ಕಮಲದಳ ದೋಸ್ತಿಯಲ್ಲಿ ಬೆಂಕಿ, JDS ವಿರುದ್ಧ ತಿರುಗಿಬಿತ್ತು BJP. ದಳಪತಿಗಳಿಗೆ ಅತ್ತ ದರಿ ಇತ್ತ ಪುಲಿ. ಕಮಲದಳ ಪಕ್ಷಗಳ ಮಧ್ಯೆ ಮೇಲ್ನೋಟಕ್ಕೆ ದೋಸ್ತಿ ಇದ್ರೂ ಒಳಗೊಳಗೆ ಕುಸ್ತಿಯಂತೂ ನಡೆಯುತ್ತಲೇ ಇದೆ. BJP JDS ಅನ್ನ ನಂಬಲ್ಲ, JDS BJP ಅನ್ನ ನಂಬ್ತಿಲ್ಲ. ಇಬ್ರಿಗೆ ಇಬ್ರು ಅವಕಾಶವಾದಿಗಳೇ. ಸದ್ಯಕ್ಕೆ congress ಸರ್ಕಾರವನ್ನ ಏನು ಮಾಡಲಾಗದ ಸ್ಥಿತಿಯಲ್ಲಿರೋ ಕಮಲದಳ ಪಕ್ಷಗಳ ನಾಯಕರು ತಮ್ಮ ತಮ್ಮ ರಾಜಕೀಯ ಲಾಭಕ್ಕಾಗಿ ದೋಸ್ತಿ ಮಾಡಿಕೊಂಡಿದ್ದಾರೆಯೇ ವಿನಃ ರಾಜ್ಯದ ಜನರ ಉದ್ಧಾರಕ್ಕಾಗಿ ಅಲ್ಲ. ಪರಿಸ್ಥಿತಿ ಹೀಗಿರುವಾಗಲೇ ಕಮಲದಳ ಪಕ್ಷಗಳ ದೋಸ್ತಿಯಲ್ಲಿ ಬೆಂಕಿ ಬಿದ್ದಿದೆ. JDS ನಾಯಕರ ವಿರುದ್ಧ BJP ನಾಯಕರು ಬಹಿರಂಗವಾಗಿ ತಿರುಗಿ ಬಿದ್ದಿದ್ದಾರೆ. BJP ನಾಯಕರು ತಿರುಗಿ ಬಿದ್ದಿರೋದ್ರಿಂದ ದಳಪತಿಗಳಿಗೆ ಅತ್ತ ದರಿ ಇತ್ತ ಪುಲಿ ಎಂಬಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾದ್ರೆ ಏನಿದು ದೋಸ್ತಿ ದಂಗಲ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜಕೀಯದಲ್ಲಿ ಯಾರು ಶಾಶ್ವತ ಶತ್ರುಗಳಲ್ಲ, ಯಾರು ಶಾಶ್ವತ ಮಿತ್ರರು ಅಲ್ಲ ಅನ್ನೋ ಮಾತಿದೆ. ಅಂದ್ರೆ ತಮ್ಮ ರಾಜಕೀಯ ತೀಟೆಗಾಗಿ, ಲಾಭಕ್ಕಾಗಿ, ಅವಕಾಶಕ್ಕಾಗಿ ದೋಸ್ತಿ ಮಾಡ್ಕೊಂತಾರೆಯೇ ವಿನಃ ಜನರ ಒಳಿತಿಗಾಗಿ, ಲೋಕ ಕಲ್ಯಾಣಕ್ಕಾಗಿ ಯಾರು ದೋಸ್ತಿಯನ್ನ ಮಾಡ್ಕೊಂತಿಲ್ಲ. ಇದು ಅಕ್ಷರಶಃ ಸತ್ಯ. ಸದ್ಯ ಕಮಲದಳ ಪಕ್ಷಗಳು congress ಅನ್ನ ಮಣಿಸೋದಕ್ಕಾಗಿ ದೋಸ್ತಿ ಮಾಡ್ಕೊಂಡಿದ್ರು ಒಳಗೊಳಗೆ ಕುಸ್ತಿ ನಡೀತಾನೆ ಇದೆ. ಆ ಕುಸ್ತಿ ಇದೀಗ ಬೀದಿಗೆ ಬಂದಿದೆ. ಮಂಡ್ಯ ಜಿಲ್ಲೆಯ ಓರ್ವ BJP ಮಾಜಿ ಸಚಿವರೇ ಕುಮಾರಸ್ವಾಮಿ ಮತ್ತು JDS ನಡೆಯ ಬಗ್ಗೆ ಅಪಸ್ವರ ಎತ್ತಿದ್ದಾರೆ. ಇದು ದೋಸ್ತಿಯಲ್ಲಿನ ಕುಸ್ತಿಗೆ ಹೊಸ ಟ್ವಿಸ್ಟ್ ಕೊಟ್ಟಿದೆ. ಹಾಗಾದ್ರೆ ದೋಸ್ತಿ ವಿರುದ್ಧ ಸಿಡಿದಿರೋ ಆ BJP ಮಾಜಿ ಸಚಿವರಾದ್ರು ಯಾರು ಗೊತ್ತಾ? ಅವರು ಬೇರೆ ಯಾರು ಅಲ್ಲ, ಮಾಜಿ ಸಚಿವ Narayana Gowda. ಹೌದು ವೀಕ್ಷಕರೇ, ಕೆಆರ್ಪೇಟೆ ಪಟ್ಟಣದಲ್ಲಿ ನಡೆದ BJP ಪಕ್ಷದ ಕಾರ್ಯಕರ್ತರ ಸಭೆಯಲ್ಲಿ ಮಾಜಿ ಸಚಿವ ನಾರಾಯಣಗೌಡರು ತಮ್ಮ ಬೇಸರವನ್ನ ಹೊರಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೆಆರ್ಪೇಟೆ ಕ್ಷೇತ್ರದಲ್ಲಿ BJP ಪಕ್ಷವನ್ನ JDS ನವರು ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅಂತೇಳಿ ನಾರಾಯಣಗೌಡರು ನೇರವಾಗಿ ಆರೋಪ ಮಾಡಿದ್ದಾರೆ. JDS Congress ಮಧ್ಯೆ ಒಳ ಒಪ್ಪಂದವಾಗಿದೆ. ನಾರಾಯಣಗೌಡರಿಂದ ಅಚ್ಚರಿಯ ಆರೋಪ. JDS ನಾಯಕರು BJP ನಾಯಕರನ್ನ ಬರೀ ನಿರ್ಲಕ್ಷ್ಯ ಮಾಡ್ತಿಲ್ಲ, ತಮ್ಮ ಪಕ್ಷದ ಬೆಳವಣಿಗೆಗಾಗಿ JDS ನಾಯಕರು BJP ಜೊತೆ ದೋಸ್ತಿ ಹೆಸರಲ್ಲಿ ದಂಗಲ್ ನಡೆಸುತ್ತಿದ್ರೆ ಮತ್ತೊಂದು ಕಡೆ ಪರೋಕ್ಷವಾಗಿ congress ಜೊತೆ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ ಅಂತೇಳಿ BJP ಮಾಜಿ ಸಚಿವ ನಾರಾಯಣಗೌಡರು ಗಂಭೀರ ಆರೋಪ ಮಾಡಿದ್ದಾರೆ. ಇದು ದೋಸ್ತಿ ನಾಯಕರ ಮಧ್ಯೆ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದಂತಾಗಿದೆ. ಇನ್ನ ಇಷ್ಟಕ್ಕೆ ನಿಲ್ಲದ ನಾರಾಯಣಗೌಡರು ಕ್ಷೇತ್ರದ ಶಾಸಕರು ಮತ್ತು ಪಕ್ಷದ ಮುಖಂಡರು BJP ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಳ್ತಾರೆ. ಯಾವುದೇ ಕಾರ್ಯಕ್ರಮಕ್ಕೂ ನಮ್ಮನ್ನ ಸೌಜನ್ಯಕ್ಕೂ ಕರೆಯುತ್ತಿಲ್ಲ. ಕುಮಾರಸ್ವಾಮಿ ಅವರನ್ನ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ತನುಮನ ಅರ್ಪಿಸಿ ಚುನಾವಣೆ ಮಾಡಿ ಗೆಲ್ಲಿಸಿದ್ದೀವಿ, ಆದ್ರೀಗ ನಮ್ಮ ಪರಿಸ್ಥಿತಿ ಕೆಟ್ಟದಾಗಿದೆ ಅಂತೇಳಿ ನಾರಾಯಣಗೌಡರು ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲ, ನನ್ನ ಕ್ಷೇತ್ರದ ಅಭಿವೃದ್ಧಿಗೆ ನಮ್ಮ ಯಡಿಯೂರಪ್ಪನವರು ಕೋಟಿ ಕೋಟಿ ಅನುದಾನ ಕೊಟ್ಟಿದ್ದಾರೆ, ಆದ್ರೀಗ ಅವರನ್ನೇ ಕರೆಯದೆ ಅವಮಾನ ಮಾಡಿದ್ದಾರೆ. ಇದೇ ರೀತಿ ಮುಂದುವರೆದ್ರೆ ನಾವು ಹೈಕಮಾಂಡ್ಗೆ ಈ ಬಗ್ಗೆ ದೂರು ನೀಡುವುದು ಅನಿವಾರ್ಯ ಅಂತೇಳಿ ಆಕ್ರೋಶ ಹೊರಹಾಕಿದ್ದಾರೆ. ಒಗ್ಗಟ್ಟಾಗಿ ಕೆಲಸ ಮಾಡಿ ಎನ್ಡಿಎ ಪಕ್ಷಕ್ಕೆ ಶಕ್ತಿ ತುಂಬಲು ನಾವು ಪ್ರಯತ್ನಿಸಬೇಕು, ಇಲ್ದಿದ್ರೆ ನಾವು ಹೈಕಮಾಂಡ್ ಬಳಿ ದೂರು ನೀಡುವುದು ಅನಿವಾರ್ಯವಾಗುತ್ತೆ. JDS ನವರು ಮೈತ್ರಿ ಧರ್ಮ ಪಾಲಿಸುತ್ತಿಲ್ಲ ಅಂತೇಳಿ ಮಾಜಿ ಸಚಿವ ನಾರಾಯಣಗೌಡರು ಬೇಸರ ವ್ಯಕ್ತಪಡಿಸಿದ್ದಾರೆ.
ಉರಿಯೋ ಬೆಂಕಿಗೆ congress ಪೆಟ್ರೋಲ್. BJP ಮತ್ತು JDS ಮಧ್ಯೆ ಉರಿಯೋ ಬೆಂಕಿಗೆ congress ಪೆಟ್ರೋಲ್ ಸುರಿದಿದೆ. BJP ಯಲ್ಲಿ ಮೊದಲು ಮೂರು ಬಾಗಿಲಾಗಿತ್ತು, ಈಗ ಆರು ಬಾಗಿಲುಗಳಾಗಿವೆ. ಎಚ್ ಡಿ ಕುಮಾರಸ್ವಾಮಿ ಏಳನೇ ಬಾಗಿಲಾಗಿ ತಮ್ಮ ಮೇಲೆ ಸವಾರಿ ಮಾಡಬಹುದು ಎಂಬ ಭಯ BJP ಯ ನಾಯಕರಲ್ಲಿದೆ ಅಂತೇಳಿ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ ಎಸ್ ಬೋಸರಾಜು ಲೇವಡಿ ಮಾಡಿದ್ದಾರೆ. ಕುಮಾರಸ್ವಾಮಿ ಮೇಲಿನ ಭಯದ ಕಾರಣಕ್ಕೆ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿದ್ದ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸೋಲಿಸಲು BJP ಯವರೇ ಸಹಕಾರ ನೀಡಿದ್ದಾರೆ ಅಂತೇಳಿ ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಹಾಸನದಲ್ಲಿ ಇಂದಿಗೂ ಅಲ್ಲಿನ ಮಾಜಿ BJP ಶಾಸಕ ಪ್ರೀತಂ ಗೌಡ ಅವರನ್ನ ಕಂಡ್ರೆ ಕುಮಾರಸ್ವಾಮಿ ಉರಿದುರಿದು ಬೀಳ್ತಾರೆ. ಅತ್ತ ಪ್ರೀತಂ ಗೌಡ ಕೂಡ ಕುಮಾರಸ್ವಾಮಿ ಅವರನ್ನ ದೋಸ್ತಿ ನಾಯಕ ಅಂತೇಳಿ ಮರ್ಯಾದೆ ಕೊಡ್ತಿಲ್ಲ. ಇದೆಲ್ಲದರ ಮಧ್ಯೆ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಅತಂತ್ರ ಬರುವುದನ್ನೇ ಕಾಯ್ತಾ ಕೂತಿರೋ ಕುಮಾರಸ್ವಾಮಿ BJP ದೋಸ್ತಿಯಲ್ಲಿ ಮತ್ತೆ ಸಿಎಂ ಆಗೋ ಕನಸು ಕಾಣ್ತಿದ್ದಾರೆ. ಕುಮಾರಸ್ವಾಮಿ ಅವರ ಈ ಕನಸು BJP ಯಲ್ಲಿ ಸಿಎಂ ಆಗ್ಬೇಕು ಅಂತೇಳಿ ಕನಸು ಕಾಣ್ತಾ ಕೂತಿರೋ R Ashok, B Y Vijayendra, C T Ravi ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಸೇರಿದಂತೆ ಕೆಲವು ಪ್ರಮುಖ ನಾಯಕರ ಕಣ್ಣು ಕೆಂಪಗಾಗಿಸಿದೆ. ಹೀಗಾಗಿ ಕಮಲದಳ ದೋಸ್ತಿಯಲ್ಲಿ ಬೆಂಕಿ ಬಿದ್ದಿರೋದಂತೂ ಸುಳ್ಳಲ್ಲ. ಆದ್ರೆ ಸದ್ಯಕ್ಕೆ BJP ದೋಸ್ತಿ ಕಡಿತಗೊಂಡ್ರೆ ಕುಮಾರಸ್ವಾಮಿ ಕೇಂದ್ರ ಸಚಿವ ಸ್ಥಾನವನ್ನ ಕಳೆದುಕೊಳ್ಳಬೇಕಾಗುತ್ತೆ. ಜೊತೆಗೆ ಅಸ್ತಿತ್ವಕ್ಕಾಗಿ ಪರದಾಡ್ತಿರೋ JDS ಹರಿದು ಹಂಚು ಹೋಗುತ್ತೆ. ಕೇಂದ್ರ BJP ನಾಯಕರು ಕಣ್ಣು ಕೆಂಪಗಾಗಿಸಿದ್ರೆ ಕುಮಾರಸ್ವಾಮಿ IT, ಇಡಿ ಮತ್ತು ಸಿಬಿಐ ಸಂಕಷ್ಟಕ್ಕೂ ಸಿಲುಕೋ ಸಾಧ್ಯತೆ ಇದೆ. ಹೀಗಾಗಿ ಕುಮಾರಸ್ವಾಮಿ ಮತ್ತು ದಳಪತಿಗಳಿಗೆ ಅತ್ತ ದರಿ ಇತ್ತ ಪುಲಿ ಎಂಬಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾದ್ರೆ ದೋಸ್ತಿಯಲ್ಲಿ ಬಿದ್ದಿರೋ ಈ ಬೆಂಕಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.